Bollywood ನಟ ವಿಕ್ಕಿ ಕೌಶಲ್ಗೆ ಇದೇ ವಿಚಿತ್ರ ಒಂದು ಆಹಾರ ಪದ್ಧತಿ ಏನಾಗಾದರೆ? ಎಲ್ಲರಿಗೂ Padu Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಸಾಮಾನ್ಯವಾಗಿ ಹೊರಗಿನ ಆಹಾರ ತಿಂದರೆ, ಅದರಲ್ಲೂ ಚೀಸ್ ಹಾಕಿದ ವಸ್ತುಗಳ ಸೇವನೆ ಮಾಡಿದರೆ, ಜಂಕ್ ಫುಡ್ಗಳನ್ನು ತಿಂದರೆ ದೇಹದ ತೂಕ ಅತಿಯಾಗಿ ಏರಿಕೆ ಆಗುತ್ತದೆ. ಇದು ಸೆಲೆಬ್ರಿಟಿಗಳ ಪಾಲಿಗೆ ದೊಡ್ಡ ಚಿಂತೆಯ ವಿಚಾರ. ಆದರೆ ವಿಕ್ಕಿ ಕೌಶಲ್ ಅವರ ದೇಹದ ರೀತಿಯೇ ಬೇರೆ. ಅವರಿಗೆ ಜಂಕ್ ಫುಡ್ಗಳನ್ನು ತಿಂದರೆ ದೇಹದ ತೂಕ ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ ಎಂದಿದ್ದಾರೆ. ವಿಕ್ಕಿ ಕೌಶಲ್ ಅವರ ದೇಹದ ರೀತಿಯನ್ನು ಕಂಡು ಅನೇಕರು ಅಚ್ಚರಿ ಹೊರಹಾಕಿದ್ದಾರೆ. ಈ ಮೊದಲು ಕೌನ್ ಬನೇಗ ಕರೋಡ್ಪತಿ ಕಾರ್ಯಕ್ರಮಕ್ಕೆ ವಿಕ್ಕಿ ಕೌಶಲ್ ಅವರು ಆಗಮಿಸಿದ್ದರು. ಅವರು ಎಷ್ಟೇ ತಿಂದರೂ ದೇಹ ತೂಕ ಏರುವುದಿಲ್ಲ ಎಂದಿದ್ದಾರೆ. ಅವರ ದೇಹದ ರೀತಿ ಆ ರೀತಿ ಇದೆ. ಆದಾಗ್ಯೂ ಅವರು ಜಂಕ್ ಫುಡ್ಗಳನ್ನು ತಿನ್ನೋದಿಲ್ಲ. ನನಗೆ ಸುಂದರ ಸಮಸ್ಯೆ ಇದೆ, ನನ್ನ ತೂಕ ಏರಲ್ಲ. ಪಿಜ್ಜಾ ಬರ್ಗರ್ ತಿಂದು ದೇಹದ ತೂಕ ಇಳಿಸಿಕೊಳ್ಳಬಹುದು. ದೇಹದ ತೂಕ ಏರಿಸಿಕೊಳ್ಳಲು ಬೋರಿಂಗ್ ತಿಂಡಿ ತಿನ್ನಬೇಕು. ಗ್ರಿಲ್ ಆಹಾರ ಸೇವನೆ ಮಾಡಬೇಕು. ಜಿಮ್ನಲ್ಲಿ ಸಾಕಷ್ಟು ವರ್ಕೌಟ್ ಮಾಡಬೇಕು ಎಂದಿದ್ದಾರೆ. ವಿಕ್ಕಿ ಕೌಶಲ್ ದೇಹವು ದೇಹದ ತೂಕ ಏರದಂತೆ ನೋಡಿಕೊಳ್ಳುತ್ತದೆ. ಹೀಗಾಗಿ ಅತ್ಯಧಿಕ ತಿಂದು ಜಿಮ್ ವರ್ಕೌಟ್ ಮಾಡಿದರೆ ಮಾತ್ರ ತೂಕ ಏರಿಸಿಕೊಳ್ಳಬಹುದಾಗಿದೆ. ಓಕೆ ಗೈಸ್, ಮುಂದಿನ ಸಿಗೋಣ. Love you so much.